ಹಂಗಲ್ರಿ, ಅಂದ್ರೇನು?
ये करो बंद, मैं बोलूंगा आपको।
ಹಾಂ ಹಾಂ
ಹಾಂ, ಬೋಲೋ. ಹಾಂ, ಅಭಿ ಬೋಲೋ.
करो ये बंद, करो ये बंद जुलिया, करो बंद जुलिया, मैं बोलूंगा।
ಹಾಂ, ಬಂದ್ ಮಾಡ್ರಿ ಆತ.
ಕಾಣುತ್ತ ಟವರ್ ಕಾಣುತ್ತಲ್ಲ, ಆ ಟವರ್ ಬಲ್ಲಿ ಏನು ಕಾಣುತ್ತ ಶಂಕರಾಚಾರ್ಯ ಟೆಂಪಲ್ ಅದೇ. ಅಲ್ಲೂ ಎಲ್ಲ you talk me English, you don't tell you can ಹೋಗಸು ಬೋಗಸು.
R I P English. I will talk in Kannada.
So hi, good ಮುಂಜಾನೆ, ನಮ್ಮ ಮತ್ತೊಂದು ಹೊಸಡಿಗೆ ಸ್ವಾಗತ ಸುಸ್ವಾಗತ. Welcome back to my YouTube channel. So ನಮಸ್ಕಾರ. ನಾವೆಲ್ಲಿ ಹೊಂಟಿವಪ್ಪ ಅಂದ್ರೆ ಈಗ ಡಾಲ್ ಲೇಕ ಶಿಕಾರ್ ಹೊಂಟಿವಿ. ಶಿಕಾರ್ ಅಂದ್ರೆ ಬೋಟ್ನ ತಿರುಗಾಡ್ಸಕ್ಕೆ ಶಿಕಾರ್ ಅಂತಾರೆ ಇವರು. ಆ ಬೋಟ್ನ ತಿರುಗಾಡಕ್ಕೆ ಹೊಂಟಿದ್ವಿ ಈಗ. ಅಲ್ಲಿ ಶಿಕಾರ್ ಹೆಂಗೆ ತೋರಿಸ್ತೀವಿ ಅಂತ ಅಲ್ಲಿ ನೋಡ್ರಿ. ಸೊ ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಮ್ಮ ಸಪ್ ಕನ್ನಡ ಚಾನಲ್ ಸಪೋರ್ಟ್ ಮಾಡೋ ಮಾತ್ರ ಮರಿಬೇಡ್ರಿ. ಬರ್ರಿ ಹೋಗೋಣ. ಗಾಡಿ ಎಂಬ ಸಿಮೆಂಟ್ ಗಾಡಿ ಅದ ನೋಡು. ಈಗ ನಾಡು ಗಾಡಿ ಮ್ಯಾಗ ನಾ ಹಿಂದೆ ಕೂಡುತ್ತೀನಿ, ಅಲ್ಲಿ ನನ್ನ ಗಾಡಿ ಅನಿಲ್ ತೊಳತ್ತಾರ. ನೀನು ಚಾಲೂ ನಿಂದ್ರು. ಹಾಂ ರೈಟ್ ಆತ, ಚಾಲು ಆತದ, ಅವತ್ತು ಅಭಿಸ್ತದ. ಸೊ ನಡ್ರಿ ಈಗ ಡಾಲ್ ಲೇಕ್ ಫುಲ್ ಒಂದು ರೌಂಡ್ ಹಾಕೊಂಡ್ ಬರ್ತಾರೆ, ಎಲ್ಲ ಒಳಗೆ ಹೋಗ್ತಾರ. ಇಲ್ಲೊಂದು ನಿಮಗೆ ಇಲ್ಲಿ ಶಂಕರಾಚಾರ್ಯ ಗುಡಿ ಕಾಣ್ತದ, ತೋರಿಸ್ತಾರ ಒಳಗೆ ಹೋಗ್ಲೇ ಅಥವಾ ಅಲ್ಲಿ ಕಾಣ್ತಾ ಗುಡ್ಡದ ಮ್ಯಾಗ ಅದ, ಈ ಕಡೆ ಗುಡ್ಡ ಅದ ಅದು. ಸೊ ನಮ್ ಎಷ್ಟು ಹೋಗ್ತಾರ ಏನು ಸುದ್ದಿ. ಇನ್ನೊಂದು ಇಲ್ಲಿ ಬರ್ಬೇಕಂದ್ರೆ ಅವ್ರು ಹೇಳಿದಕ್ಕೆ ಕಮ್ಮಿ ಒಂದು ಇಪ್ಪತ್ತು ಪರ್ಸೆಂಟ್ ರೊಕ್ಕ ಕೇಳ್ಬೇಕು ನಾವು. ಅವ್ರು ಭಾಳ ಹೇಳ್ತಾರ ರೇಟ, ನಾವು ತೊಗೊಂಡು ಇಪ್ಪತ್ತು ಪರ್ಸೆಂಟ್ ತೊಗೋಬೇಕಟ್ಟೆ. ಸೊ ನೋಡ್ರಿ, ಎಲ್ಲ ನಿಂತಿ ಬೋಟ್ ಹೆಂಗೆ ಕಾಣ್ತಾವಲ್ಲ ಅವು ನಿಂತಿ ಅಂದ್ರೆ ನಿಂತಿ ಬೋಟ. ಅಲ್ಲಿ ಹೋಗ್ಲಿಕ್ಕೆ ಸಣ್ಣ ಬೋಟವ, ಬಟ್ ನಾವೇನು ರನ್ನಿಂಗ್ ಇರಲ್ಲ ಆ ಬೋಟ್ ಹೌಸ್ ಅಂದ್ರೆ. ನಮ್ಮ ಕೇರಳದಾಗ ಕೇರಳದಾಗ ಅಲ್ಲಿ ಬೋಟ್ ಹೌಸ್ ಆ ಥರ ಬೋಟ್ ಹೌಸ್ ಇರಲ್ಲ. ಈ ಮುತ್ಯಾಗ ಅಂತೂ ಇಂತೂ ಹಂಗಂಗೆ ಮಾಡಿ ಮುಗಿಸ್ಬಿಟ್ಟು ಎಷ್ಟಪ್ಪ ಅಂದ್ರೆ ನಾವು ಆರುನೂರು ಅಂದೆವು, ನಮ್ಮ ಮನೇಲಿ ಏಳ್ನೂರು ರೂಪಾಯಿ ಅಂದ್ಬಿಟ್ಟು ಅನಿಲ್ ಕೊಟ್ಟು ಏಳ್ನೂರು ರೂಪಾಯಿ ಅಂತೇಳಿ. ಸೊ ಈ ಮುತ್ಯಾಗೆ ಮುಗಿಸಿದೆವು ಏಳ್ನೂರು ರೂಪಾಯಿದಾಗ. ಈಗ ಮುತ್ಯ ಏ ಗಂಟೆ ಥೋಡ ಜಾದ ಲೇಕೆ ಜಾನ देखो, थोड़ा अच्छा अच्छा दिखाना, ಚಂದ ತೋರಿಸ್ಬೇಕು, ಅಚ್ಚ ಅಚ್ಚ ದಿಖಾನ. ಹಾ ಕ್ಯಾ ನಾಮ್ ಹೈ ಚಾಚಾ ತುಮಾರ?
मेरा नाम है नूर मोहम्मद।
ಆ ನೂರ್ ಮೊಹಮ್ಮದ ಅಂದ್ರೆ ನೂರ್ ಮಂದಿ ಏನು ಮೊಹಮ್ಮದ್ ನೀವು?
नूर मोहम्मद।
ನೂರ್ ಮೊಹಮ್ಮದ್ ಅಂದ್ರೆ ನಾವು ಹೆಸರದು ನೂರ್ ಅಂತೇಳಿ. ಯಾವುದು? Heaven deluxe, Heaven deluxe ಏರ್ದು ಬಾಪ ನಾಡು ಒಳಗೆ ನೀನು ಸೌಕಾಸ ಏರು, ನೀ ಒಬ್ಬನೇ ಏರದ ಮರು ಮುಷ್ಕಿಲ್ದ ಎಲ್ಲಿ ಇಲ್ಲ. ಬಲಗ ಬಲಗಾಡು ಎಡಗಾಲಿಟ್ಟಿ ಕಲಾಸ್ ಇಟ್ಟೆ ಬಿಡು, ಮತ್ತೆ ನೋಡ್ತಿ ಮಟಾಸ್ ಇಲ್ಲ ಇಟ್ಟು ಎಡಗಾಲ ಇಟ್ಟು ಕಲಾಸ್. ಏನ್ ಮ್ಯಾಂಕೋಕ್ ಜಾಗನೇ ಅದಲ್ರಿ ಮತ್ತೆ.
ಮಕ್ಕಳವ್ರು ಬೆಕ್ಕದ.
ಚಲೋ ಚಲೋ ಈ ಥರ ಆರಾಮ್ ಎಷ್ಟು ಮಂದಿ ಕೂಡ್ಬೋದು ಅಂದ್ರೆ ಭಾಳ ಚಲೋ ಅದಲ್ಲ. ಇಬ್ಬರು ಮೂವರು ಕೂಡ ದೊಡ್ಡದ ಸ್ವಲ್ಪ ಬೋಟ್ ಇದು. ಬೋಟ್ನಾಗೆ ಮೊದಲು ನಮ್ಮ ಎರಡು ಸಾವಿರ ಬಂದಾಗ ಕಾಯಿಪಲ್ಲೆ ಗಿಯ್ಪಲ್ಲೆ ಎಲ್ಲ ಮಾರ್ತಿರು, ನೋಡಮ್ ಏನೇನು ಸಿಗ್ತಾವ ಅಂತೇಳಿ. ಆರಾಮ್. ಏ ಟೈಮ್ ನೋಡು, ಟೈಮ್ ನೋಡಿ ನೋಡು.
Seven forty two seven forty two.
ಆರಾಮ್ಸೆ ಲೇಕ್ ಜಾವ್. ನೈನ್ ತಕ್, ನೈನ್ ತಕ್ ಲೇಕೆ, ನೈನ್ ಒಂಬತ್ತು ತಕ.
ಒಂಬತ್ತು ಗಂಟೆ ತನಕ ಲೇಕ್ ಮತ್ತೆ ನಮ್ಮ ರೈಡರ್ ಬೋಟ್ ರೈಡರ್ ನೂರ್ ನೂರ್ ಮಮ್ಮದ್ ಪೂರಾ ಎಲ್ಲ ಹೋಟೆಲ್ ಅವು. ಆ ಹೋಟೆಲ್ಗಳಿಗೆ ಒಯ್ಲಿಕ್ಕೆ ಈ ಬೋಟ್ನಾಗ ಒಯ್ತಾರೆ ಹೋಟೆಲ್ಗಳು. ಸೊ ಇಲ್ಲಿ ಎಲ್ಲ ಇದ್ರ ಮ್ಯಾಗೆ ಮಾರ್ತಾರೆ.
भैया अभी नहीं, अभी अभी एंट्री किया ना, अभी चाय पी के आया, उधर पीते आगे।
ಥೋಡಾ ಅಬಿಚ್ ಪಿಜೆ ಕ್ಯಾ ಹೈ ಬೈ ಬಾರ್ಸೆ ನೋಡ್ರಿ, ಎಲ್ಲ ಇಲ್ಲಿ ಹೆಚ್ಚು ಇಲ್ಲಿ ಹೆಚ್ಚು ಹಾಕಿ ಮಾಡ್ತಾರೆ ಇಲ್ಲಿ. ಫಸ್ಟ್ ಕ್ಲಾಸ್ ಎಲ್ಲ ಇವ್ರ ಜೀವನನೇ ಈ ಬೋಟ ಟೂರಿಸ್ಟ್ರ್ಲಿಂತ ಇವ್ರ ಜೀವನ ಇವ್ರದ್ದು. ಮತ್ತು ಏನಿಲ್ಲ, ನೀವು ಬೆಳಿತಾರ ಅನ್ನೋದಿಲ್ಲ, ಏನಿಲ್ಲ. ಪೂರ ನೋಡ್ರಿ ಎಲ್ಲ ಬೋಟ್ ಹೆಂಗವ ಅಷ್ಟು. ಸೊ ಜಮ್ಮು ಕಾಶ್ಮೀರ್ ಶ್ರೀನಗರದಾಗ ಫಸ್ಟ್ ಶಂಕರಾಚಾರ್ಯದ ಒಂದು ಗುಡಿ ಅದು ಮ್ಯಾಗ ಏನು ಕಾಣುತ್ತೆ, ಟವರ್ ಕಾಣುತ್ತಲ್ಲ, ಆ ಟವರ್ ಬಲ್ಲಿ ಏನು ಕಾಣುತ್ತ ಶಂಕರಾಚಾರ್ಯ ಟೆಂಪಲ್ ಅದೇ. ಅಲ್ಲೂ ಆ ಜಾಸ್ತಿ ಶಂಕರಾಚಾರ್ಯರ ಗುಡಿ ಹತ್ತದು.
बड़ा सरोवर है ना ये
ಆ ಶಂಕರಾಚಾರ್ಯರದು ಗುಡಿ ಮ್ಯಾಗ ಅದ ಅಲ್ಲಿ.
स्वीट पानी का।
ಓ ಜಾಸ್ತಿ ಗುಡಿ ಟೆಂಪಲ್ಕು ಬೈ ಬೈ ಜಾತಾ. हाँ,
गाड़ी है ना हमारे पास, गाड़ी में पंद्रह।
कितना किलोमीटर होता? कितना Kilometre होता?
कितना kilometre?
छः किलोमीटर। ठीक है, I will try level best, I will going. ಎಲ್ಲ R I P.
R I P English English
You talk me English, you don't tell you can ಹೋಗಸು ಬೋಗಸು.
I will talk in Kannada.
ಇಲ್ಲಿ ನೋಡ್ರಿ ಹಂಗದ ಮನಿ. ಹ್ಞೂ ಎಲ್ಲ ಇಲ್ಲಿ ಫ್ಯಾಮಿಲಿ ಹೊಸ್ದಾಗ ಲಗ್ನ ಆದವರು ಇವರೇ ಬರಬೇಕು. ನಮ್ಮಂತೂ ಬಂದೆ ಬೈಕರ್ಸ್ ಬಂದೆ, ಬೈಕರ್ಸ್ ಹೋಗಿ ಲಡಾಖ್ ಒಂದ್ಲಿ.
ನಮ್ಮಂತ.
ಆ ಲಡಾಖ್ ಹೋಗೋ ಟೈಮಿಗೆ ಹತ್ತತ್ತೆ ಬರ್ತೇವೆ ಅಲ್ಲೇ ನಾವು ಇಲ್ಲಿ. ಇಲ್ಲಾಂದ್ರೆ ಇದಕ್ಕೆ ಬರ್ಬೇಕಂತ ಬರಲ್ಲ. ದಾಲ್ ಲೇಕಿಗೆ ಕರ್ಕೊಂಬಂದನ. ಈ ದಾಲ್ ಲೇಕ್ ನೋಡ್ರಿ, ಕೆಲವೊಂದು ದುಕಾನ ಹಂಗದ ನಡು ನೀರಾಗ. ಇವಕ್ಕೆಲ್ಲ ಬೋಟ್ನಾಗ ಹೋಗ್ಬೇಕು ಇವ್ರ ಮನೆಗೆ. ಒಟ್ಟ ರೋಡ್ ಇಲ್ಲ ಏನಿಲ್ಲ, ಎಲ್ಲ ಅವ್ರ ಮನೆಗೆ ಒಂದು ಬೋಟ್ ಅವಲ್ಲ, ಸಣ್ಣ ಬೋಟ್ ಅವಲ್ಲ, ಅವ್ರಿಗೆ ಅದೇ ಗಾಡಿ ಅವ್ರಿಗೆ. ನಮ್ಮ ಕಣ್ಣೆ ನಮ್ಮ ಕಡೆ ಟೂ ವೀಲರ್ ಇದ್ದಂಗೆ.
कैसे रुपए बॉक्स है?
दो सौ दो सौ Original original.
दो सौ रुपये। ये ओरिजिनल है चाचा?
ಏನು ಮಣ್ಣು
कैसे पता चलता है चाचा?
मंजा मंजा कलर बाई चेक है।
ಹೊರ್ದ ಸುಮ್ಮನೆ ಆತವ. ಹಾಂ, ಮಜಾಕ್ ಮಜಾಕ
मंजा मंजा कलर।
ಮಂಜ ಮಂಜಾಕ ಅದ.
हाँ, biryani veg non veg dishes soups milks पालकी।
नहीं चाचा,
ಏ ಕ್ಯಾ ಏನದ ಅದು?
ऐसा ऐसा दिखाएंगे ना, बाई चेक दिखाएंगे ना, पहले देखो ना, first look then you can buy.
ಹ್ಞೂ
लोग बोलते हैं कॉस्टली रहता है केसरी, ओरिजिनल वाले बोलते हैं ज़्यादा बहुत रेट रहता है।
क्या बोलते हैं वो दुक, उधर दुकान का बोर्ड है, लेबर का खर्चा है, टैक्स है, हमको वो नहीं रहता है, हमारा घर का चीज़ होता है, इसके
ಏನು ಮಾಡತನ ಅಲ್ಲಿ? ಏನು ಏನು ಮಾಡತನ?
नहीं, आप आप कहाँ से लेके आते हैं?
वास्ते रिजर्व रेट से भी नहीं है। हमारा खुद का खेत रहता है, पैम्पोर से ना, पैम्पोर से आता है, जहाँ पे मेन खेती होता है।
खुद का कहता? हाँ हाँ हाँ।
ये देखो,
नहीं, लोग बोलते हैं इधर झूठ बोलते हैं, डुप्लीकेट लोग बोलते हैं, उधर बाहर कॉस्टली रहता है ऐसे बोलते हैं, इसलिए पूछ रहा हूँ।
ನೀ ಈಗ ನಿನ್ನೆಟ್ಟದ ಅಟ್ಟೆ ಕೇಳು.
करो बंद मैं बोलूँगा आपको, ये करो
ಹಂಗಲ್ರಿ, ಅಂದ್ರೇನು?
ಹಾಂ ಹಾಂ
बंद मैं बोलूँगा आपको, करो ये बंद, करो ये बंद जुलिया, करो बंद जुलिया, मैं बोलूँगा।
हाँ बोलो, हाँ अभी बोलो। हाँ ಬಂದ್ ಮಾಡ್ರಿ ಆಯ್ತು.
ಎಲ್ಲ ಬೋಟ್ ಹಸು ಏನು ಮಾಡ್ತಾರ, ಕಟ್ಗೆ ಹಾಕಿ ಇಟ್ಟಿರ್ತಾರೆ ಇವೆಲ್ಲ. ಮತ್ತು ನೀರಾಗ ಕೊಳತ್ ಕೊಳತ್ ಹೋಗಲ್ಲ ಅಂತೀನ. ಎಲ್ಲಿ ಕಟ್ಗೆ ಚೇಂಜ್ ಮಾಡ್ತಿರ್ಬೇಕು ಅವಾಗ ಅವಾಗ ಅಂತೀನಿ.
एक सौ होगा लेना लो, वन फिफ्टी वन कितना
ಇದು ಬಟ್ಟಿ ಬಟ್ಟಿ ನೋಡಿ ನಡು ಇಲ್ಲಿ ಬಟ್ಟಿ ದುಕಾನ ಬೋಟ್ನಾಗೆ ಬೋಟ್ನಾಗೆ ಬಟ್ಟಿ ಮಾರ್ತಾರಪ್ಪ ಇಲ್ಲಿ. ಬಂಡ್ ಲೇಡೀಸ್ ಬಟ್ಟಿನೇವಲ್ಲ, ಜೆಂಟ್ಸ್ ಇಲ್ಲ ಯಾರು.
हाँ बेटा, गुड मॉर्निंग।
ವೆರಿ ಗುಡ್, ಶುಭ ಮುಂಜಾನೆ.
Necklace
necklace ಅಲ್ಲಪ್ಪ.
for your sister, your
ನನ್ನ ಹೆಂಡತಿ ಬೈದ್ರೆ ಬೈತಾಳೆ, ಬೇಡ ರೊಕ್ಕ ಕೊಟ್ಟು ಹಾಕ್ತಂಬ. ಎಷ್ಟು ಇದಕ್ಕೆ ಎಷ್ಟು ಕಿತ್ನಾ? नहीं अಲ್ಲ ಬೇಕೆ मैं केक लेके क्या करना है उसको?
बहन बहन के लिए, भाभी भाभी के लिए बढ़िया लगता है देने के लिए, अगर लेने का है।
ನಕೋ ನಕೋ ನಕೋ. ಹಾಂ, ನಾನು ಸಂಗಟ ಮಾತಾಡ್ರ ಇನ್ನೊಂದ್ಸತಿ, ನನ್ನ ಸಂಗಟ ಮಾತಾಡ್ರ ಇನ್ನೊಂದ್ಸತಿ ನಾನು ಕೇಳೇಬಾರ್ದು, ಎಲ್ಲಿ ಕೇಳ್ಬಾರ್ದು ಯಾರಿಗೂ.
बोलो ನಾವು ಮಾತಾಡ್ಬಾರ್ದು.
ಫ್ಯಾಮ್ಲಿ ಎಲ್ಲ ಮುಂಜಾನೆ ಒಂದು ರೈಡ್ ನಿಶ್ಚಿಂತ ತಿರ್ಗಾಡಕ್ಕೆ ಬರ್ತಾ. ಬಿಸಿಲದ ಬಟ್ ತಣ್ಣಗದ. ಬಿಸಿಲು ಇದ್ದು ಎಲ್ರಿ ತಣ್ಣಗಿರೋದು ನೋಡ್ಬೇಕಂದ್ರೆ ಕೆಲವು ಚಾಗೆಲ್ಲ ಮಾತ್ರ ಕಾವಾ ಅಂತ ಕಾಶ್ಮೀರಿ ಕಿ ಕಾವಾ. ಇವ್ರ ಬೋಟ್ದಾಗೆ ಇವ್ರ ಜೀವನ ಅದ. ಡಬ್ಬಕೊಂಡ್ ಬಿದ್ದು ಹ್ಯಾಂಗೆ ಮಾಡ್ದ ಅಂತ ಹೇಳ ನನಗೆ. ಹೇಳದ ಬೋಟ್ ನೋಡು, ನಲ್ವತ್ತು ಐವತ್ತು ಲಕ್ಷ ನಲ್ವತ್ತೈದು ಲಕ್ಷ ಬೋಟ್ ಅದ.
ಮತ್ತೆ ಒಂದು ನಾನೇಶ್ವರ ಒಂದು ಎಲ್ರಿ ಮತ್ತೆ ನಾನೇಶ್ವರ
ಉದ್ದ ಬೋಟ್ಗಳು ಒಂದೊಂದು ಬೋಟ್ನಾಗ ಏನಂದ್ರೆ ನಾಲ್ಕೈದು ರೂಮ್ ಹತ್ತು ರೂಮ್ ಇದ್ದಂಗೆ ಇದ್ದಂಗೆ ಅದು ರೂಮ್ಗಳು. ಫುಲ್ ಭಾರಿ ಮಾಡ್ರ ಮನೆಗಳು ಒಳಗೆ ಬೋಟ್ ರೂಮ್ಗಳು. ಇವ್ರಿಗೆ ಫಸ್ಟ್ ಪ್ಲಸ್ ಪಾಯಿಂಟ್ ಅಂದ್ರೆ ಊಟ ಒಂದು ಕೊಡ್ತಾರಲ್ಲ, ಅದು ಎಕ್ಸ್ಟ್ರಾ ಚಾರ್ಜ್ ಅಪ್ಪ. ಬೋಟ್ನಾಗ ದೊಡ್ಡ ಬೋಟ್ನಾಗ ಇರೋದು ದೊಡ್ಡದಲ್ಲ, ಈ ಬೋಟ್ನಾಗ ಇದ್ದೆ ಅಂದ್ರೆ ನಿಮ್ಗೆ ಊಟ ಮಾಡೋಕೆ ದೊಡ್ಡ ಮುಷ್ಕಿಲ್ ಅದ. ಯಾಕಪ್ಪ ಅಲ್ಲೇ ಮಾಡ್ಬೇಕು, ಅವರೇ ಮಾಡ್ಕೊಡ್ತಾರ. ಸ್ಥಳಿ ಎಲ್ಲ ಕಡೆ ಎಲ್ಲ ಮಂದಿ. ಅದು ಮೇನ್ ಸಿಟಿ ಆ ಕಡೆ. ಎಲ್ಲ ಎ ಟಿ ಎಮ್ ಎಲ್ಲ ಕಡೆ ಇರ್ತದೆ ಎಲ್ಲ ನೋಡ್ರಿ. ಎಲ್ರಿ ನೀರಾಗ ಇರೋದು ನೋಡ್ರಿ ಎ ಟಿ ಎಮ್. ಇಲ್ಲಿ ನೋಡ್ರಿ ನೀರಾಗ ಎ ಟಿ ಎಮ್ ಅದ. ಎಸ್ ಬಿ I A T ಎಮ್ದವ್ರು ನೋಡ್ರಿ ಎಷ್ಟು ತಲೆ ಓಡಿಸಿ ಬೋಟ್ ಮಾಡಿ ಕಟ್ಗೆ ಮಾಡಿ ಎ ಟಿ ಎಮ್ ಇಟ್ರ ಬೆಸ್ಟ್. ಎ ಟಿ ಎಮ್ದವ್ರು ಭಾರಿ ಮಾಡ್ರಿ ಅದೆಲ್ಲ. ಐಟಮ್ ಕೊಯ್ ಚಕರ್ ವೈರ ವೈರ ರೊಕ್ಕ ತಗೊಂಬರ್ತೀವಿ. ಹಾಯ್ ತಸ್ಕಂಡ್ ಯಾರು ಅವ್ರು ಗೊತ್ತಿಲ್ಲ, ರೊಕ್ಕ ತುಂಬ ಹಾಯ್ ಮಾಡಿದ್ರು. ಇವು ಕಾಶ್ಮೀರ್ ಡ್ರೆಸ್ ಹಾಕೊಂಡು ಫೋಟೋ ಶೂಟ್ ಮಾಡ್ತಾರೆ ಇಲ್ಲಿ. ಇವ್ರು ಬೋಟ್ದವ್ರು ಟೈಮ್ ಹೆಚ್ಚಿಗೆ ಹೊಡೆದತ್ತ ಬಾತೆ ಮಾಡ್ತಾರ. ಸಾವಕಾಸ ಆ ಕಾವ ಅಂತ ಕಪಾಸ ಬಕ್ಕೋ ಕಪಾಸ್ತಾರ. ಓನ್ಲಿ ಸ್ಕ್ಯಾಮ್ ಇಲ್ಲಿ. ಹಂಗ ಹಂಗ ಮಾಡ್ಬಿಟ್ಟು ಉಳ್ಸಬೇಕನ್ನೋ ವಿಚಾರಾಗ ಎಲ್ಲರೂ. ಇವ್ರನ್ನು ಕರ್ನಾಟಕ ಫ್ಲ್ಯಾಗ್ ಬಿಡಲ್ಲ, ಅದಕ್ಕೆ ಕರ್ನಾಟಕ ಫ್ಲ್ಯಾಗ್ ತಂದಿದ್ದು. ಫಸ್ಟ್ ಕ್ಲಾಸ್ ಹಾರಿಸಿ ಶ್ರೀನಗರ ದಾಲ್ ಲೇಕ್ದಾಗ ಹಾರಿಸ್ದು. ಇಲ್ಲಿ ಒಂದು ಟೈಮ್ ಭಾರತ ದೇಶ ಭಾರತ ಜೆಂಡ ಹಾರ್ಸೋಕ್ಕೆ ಎಷ್ಟೋ ತ್ರಾಸ ಮಾಡಿ ನಡೀತಿತ್ತು. ಯಾಕಂದ್ರೆ ಅಂಥ ಪರಿ ಮಾಡ್ತೀವಿ. ಈಗ ಸದ್ಯಕ್ಕೆ ಯಾವುದನ್ನು ಹಾರಿಸ್ರಿ ಎಲ್ಲ ಓಕೆ. ಯಾಕಂದ್ರೆ ನಮ್ಮ ಆರ್ಮಿ ಅಂತೇಳಿ ಒಂದು ಧೈರ್ಯ ಇರ್ತದೆ. ಆಯ್ತು,
ಹ್ಞೂ ಹ್ಞೂ ನಲವತ್ತೆರಡು ಆಗಿತ್ತು, ಏಳು ನಲವತ್ತೆರಡಕ್ಕೆ ಬಂದೀವಿ.
ಸೊ ಇಲ್ಲಿ ಬಂದೆವು ಅಂತೂ ಇಂತೂ ದಂಡಿಗೆ.
ಎಂಟು ನಲವತ್ತಾರು
ಸೊ ಅಂತೂ ಚಲೋ ಅದ ಅದೆಲ್ಲ. ಒಂದು ಏಳ್ನೂರು ಕೊಟ್ಟು ಆರುನೂರು ಕೊಟ್ಟು ತಿರ್ಗಾಡಪ್ಲೆ ಮಸ್ತ್ ಅದೆಲ್ಲ ನೋಡ್ರಿ. ಒಂದು ಗಂಟೆದಾಗ ಏಳ್ನೂರು ರೂಪಾಯಿ ಕಳಿಸ್ ಮೈನಸ್ ಮಾಡಿ.
ಇತ್ತಾನೆ ಫೋನ್ ಸರ್.
ಈ ಸೀಸನ್ದಾಗ ಇಟ್ಟೆ ಇರ್ತದೆ. ಮತ್ತು ನವಂಬರ್ ಡಿಸೆಂಬರ್ದಾಗ ಫುಲ್ ಐಸ್ ಇದ್ದು ಬಿಡ್ತದೆ. ಇಲ್ಲಿ ಯಾರು ಬರಲ್ಲ ಬಿಡದ.
ಏಳ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಕೊಟ್ಟರೆ ಏಳ್ನೂರು.
ಏಳ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಅನ್ಸುತ್ತಾನ ನಾಡು.
ಎರಡು ಮೂರು ನಾಲ್ಕು ಐದು ಆರು ಏಳು ನಿಮಗೂ ಬೇಕಂತ ರೀ.
ರೈಟ್ ರೈಟ್ ಚಾ ರೈಟ್. ನೂರ್ ಮೊಹಮ್ಮದ್ ಹೆವೆನ್ ಡಿಲಕ್ಸ್ ಅಂತ ನೋಡ್ರಿ. ಯಾವಾರ ಬಂದ್ರಂದ್ರೆ ಕಾಶ್ಮೀರ್ಕ ಶ್ರೀನಗರ್ಕ ಬಂದ್ರಂದ್ರೆ ಅಲ್ಲಿ ಹೋಗ್ಬಿಡ್ರಿ. ಅಂಥವ್ರೆ ಬಾ ಮಂದಿ ಇರ್ತಾರೆ. ಅವಮೆಲ್ಲ ಬೇರೆ ಕಡೆ ಹೋಗ್ಬೋದು, ಅದಕ್ಕೇನಿಲ್ಲ, ಆರಾಮ್ ನೀವು ಅಂತ ಹೋಗ್ಬರ್ತಾರ. ಒಂದು ಗಂಟೆ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ. ಅದ್ರ ಈ ಸೀಸನ್ ಅದ ಅಂತೇಳಿ. ಮತ್ತು ನೀವು ನವಂಬರ್ ಡಿಸೆಂಬರ್ ಬಂದ್ರೆ ಅವು ಅದನ್ನು ತಿರುಗಾಡೋದಾಗಲ್ಲ, ಆಗ ಚಳಿ ಇರ್ತಾವ್ರಿ. ಯಾರು ಮಗ್ಗಿರಿ ಕಸ್ಟಮರೇ ಇರಲಿಲ್ಲ ಇಲ್ಲಿ.
ಕೋಟಿ ಹೋಗಿ ಒಂದಿಷ್ಟು ನೋಡ್ಕೊಂಡು ಅಲ್ಲಿ ಇಲ್ಲಿ ತಿರುಗಾಡಿ ಸ್ವಲ್ಪ ನಾಷ್ಟ ಮಾಡಿ ರೂಮಿಗೆ ಬಂದೆವು. ಈಗ ಈಗ ಇಲ್ಲಿದ್ದು ರೂಮ್ ಚೆಕ್ಔಟ್ ಮಾಡ್ಕೊಂಡು ಸೀದಾ ಲಾಲ್ ಚೌಕಿ ಹೋಗಿ ಲಾಲ್ ಚೌಕ್ ಒಂದು ಫೋಟೋ ಗಿಟ್ ತೊಗೊಂಡು ಅಲ್ಲಿಂದ ಸೀದಾ ನಮ್ಮದು ಏನದ ಸೋನ್ಮಾರ್ಗ್ ಹೋಗ್ಬೇಕು. ಸೋನ್ಮಾರ್ಗ ಇಲ್ಲ ಕಾರ್ಗಿಲ್, ಕಾರ್ಗಿಲ್ವರೆಗೂ ಹೋದ್ರೆ ಹೋಗ್ಬೋದು, ಟೈಮ್ ಇಡದ ನಡೀತದೆ ನಾ ಹೋಗ್ಬೋದು, ಅದಕ್ಕೆ ನಡೀತೇವೆ. ಸೊ ಇನ್ನೊಂದು ಹೇಳ್ತೀನಿ, ನೀವು ಕಾಶ್ಮೀರ ಆಗಿರ್ಬೋದು, ಲೇ ಲಡಾಖ್ ಆಗಿರ್ಬೋದು, ನಿಮಗೆ ಎಲ್ಲೇ ಒಂದು ಏನೋ ಒಂದು ಲೋಕಲ್ದವ್ರ ಜೊತೆ ಪ್ರಾಬ್ಲಮ್ ಆಯ್ತಂದ್ರೆ ನೀವು ಮೊದಲು ಮಾ ಫಸ್ಟ್ ಕೆಲಸ ಮಾಡ್ಬೇಕು, ಆರ್ಮಿದವ್ರಿಗೆ ಹೇಳ್ಬೇಕು. ನೀವು ಹೋಗಿ ಆರ್ಮಿದವ್ರಿಗೆ ಎಲ್ಲ ಈ ಲೋಕಲ್ ಪೊಲೀಸರು ಒಟ್ಟು ಹೇಳ್ಬೇಡ್ರಿ, ಕೈಲಿ ಲೋಕಲ್ ಪೊಲೀಸರು ಹಂಗ್ಯಾರ. ಸೊ ಇವತ್ತು ನಮಗೆ ಒಂದು ಅನುಭವ ಆಯಿತು, ಪೊಲೀಸರ ಜೊತೆನೇ ಅನುಮಾನ ಆಗಿತ್ತು. ಯಾಕಂದ್ರೆ ಜಸ್ಟ್ ನಾಷ್ಟ ಮಾಡೋಕೆ ಮುಂಜೆ ಹೋಗ್ಬೇಕಂತ ಹೋಗಿದ್ದೆ ನಾವು, ಹೆಲ್ಮೆಟ್ ಇದ್ದಿಲ್ಲ. ಅಲ್ಲಿ ಹೋದ್ರ ಪ್ಲಾನ್ ಹೆಲ್ಮೆಟ್ ಸಲಿಂದ ಅದ್ರ ಸಲಿಂದ ನಡು ಹಿಡಿದು ಕಿರಿಕಿರಿ ಮಾಡಿ ನೀವು ವಿಡಿಯೋ ಯಾಕೆ ಮಾಡುತ್ತಿದ್ದು ಎಲ್ಲ ಹಿಡ್ಲಿತ್ತಿದ್ದ. ಫಸ್ಟ್ ಆಫ್ ಆಲ್ ಅವ ನನ್ನ ಗಾಡಿ ನೋಡಿ, ನನ್ನ ಗಾಡಿ ಮೇಲೆ ಮೆತ್ತಂಥ ಸ್ಟಿಕ್ಕರ್ಗಳು ನೋಡಿ ಸ್ವಲ್ಪ ಅವ್ನಿಗೆ ತ್ರಾಸ ಆಯ್ತು ಅವ್ನು ಪೊಲೀಸ. ಸೊ ಅದಕ್ಕೆ ಇಮ್ಡಿಯೇಟ್ ಆರ್ಮಿಗೂ ಹೇಳಿಲ್ಲ ನಾವು, ಬಟ್ ಆರ್ಮಿ ನಡೆದಿರು ನೋಡಿದ್ರು ಅವರು ಏನೋ ಅಂತೇಳಿ ಬಂದು ನಿಂದಿದ್ವಿ. ಸೀದಾ ಒಂದೇ ಮಾತಂದ್ರೆ ಅವ್ನಿಗೆ ಅವ್ನಿಗೆ ಏನು ಅವ್ನಿಗೆ ಏನು ಕೇಳಿಲ್ಲ, ನೀವು ಹೋಗ್ಬಿಡ್ರಿ ಅವನು ತುಮ್ ಜಾವ್ ನಾನು ಕಲಾಸ್, ಅವ ಗಪ್ಪೆ ಪೊಲೀಸ. ಸೊ ಇಲ್ಲಿ ಏನೇ ನಿಮ್ಗೆ ನನ್ನ ಅನ್ಸ್ಕೊಂಡಿಗೆ ಏನೇ ಆದ್ರೂ ಆರ್ಮಿದವ್ರಿಗೆ ಹೇಳ್ರಿ ಅಂತ ಬರೀ ರಿಸ್ಕ್ ಆದ್ರೂ. ಸೊ ಇಲ್ಲಿ ಆರ್ಮಿನೇ ಆಲ್ಮೋಸ್ಟ್ ಕಂಟ್ರೋಲಿಂಗ್ ಪೂರ ಇದು ಜಮ್ಮು ಆಗಿರ್ಬೋದು, ಶ್ರೀನಗರ ಆಗಿರ್ಬೋದು. ಬಟ್ ಇವತ್ತು ನಾನು ಅನುಭವ ಆಗಿದೆ ಹೇಳ್ತೀನಿ.
ಸೊ ಲಗೇಜ್ ಪ್ಯಾಕ್ ಮಾಡಿ ರೂಮ್ ಚೆಕ್ಔಟ್ ಮಾಡುತ್ತಿದ್ದೆವು. ಈಗ ನೋಡಮ್ ಇವತ್ತು ಕಾರ್ಗಿಲ್ ಹೋಗೋದಾಯ್ತು ಆಯಿತು, ಇಲ್ಲಾಂದ್ರೆ ಲಾಸ್ಟಿಗೆ ಆಕ್ರಿ ಸೋನ್ಮಾರ್ಗ್ರೆ ಹಾಲ್ಟ್ ಮಾಡಬೇಕು. ನೋಡಮ್ ಹೆಂಗೆ ಆಗ್ತದ ಹಂಗೆ. ನಾವು ಚಕ್ಕರ್ ತೊಗೊಂಬರಲ್ಲ, ಏನು ತೊಗೊಂಬರ್ಬೇಕು. ಹಂಗೆ ನೋಡಿ ರೂಮ್ ರಾತ್ರಿ ಬಂದು ಫುಲ್ ಇದು ಒಂದು ರೆಸ್ಟೋರೆಂಟ್ ಇದ್ದಂಗೆ ಇತ್ತು ಮೊದಲ, ತೆಗೆದು ರೂಮ್ ಮಾಡ್ಬಿಟ್ರು ಅದಕ್ಕೆ.
ಆಯ್ತು, ನೋಡ್ರಿ ಸೀದಾ ಲಾಲ್ ಚೌಕ್ ಬಾ ನೋಡು. ಹ್ಮ್ ಸುತ್ತ ಈ ಥರ ಆರ್ಮಿ ಇರ್ತದ, ಎಲ್ಲ ಕಡೆ ಆರ್ಮಿ ನಿಂದಿರ್ತಾರ ಫುಲ್. ಎಲ್ಲಿ ಬೇಕಲ್ಲ ಆರ್ಮಿ, ಒಂದೊಂದು ನೂರು ಮೀಟ್ರ್ ಎರಡ್ನೂರು ಮೀಟ್ರಿಗೆ ಒಂದು ಆರ್ಮಿ ಇರ್ತಾರ. ಇಲ್ಲಿ ಪೊಲೀಸರಿಗೆ ಇಲ್ಲಿ ಆರ್ಮಿಗೆ ಒಟ್ಟು ಸಂಬಂಧ ಇಲ್ಲದಂಗೆ ಇರ್ತಾರ. ಯಾಕಂದ್ರೆ ಇಲ್ಲಿ ಪೊಲೀಸರು ಚಲೋ ಇಲ್ಲ ಹೇಳ್ಬೇಕಂದ್ರೆ. ಫುಲ್ ಕಾಶ್ಮೀರ ಚೇಂಜ್, ಎಲ್ಲ ಕಡೆ C C T V camera ಅದು ಎಲ್ಲ ಕೂಡ್ಸ್ಯಾರ. ಫುಲ್ ಎಲ್ಲ ಚೇಂಜ್ ಆಗ್ಬಿಟ್ಟ ಕಾಶ್ಮೀರ್. ಇಲ್ಲಿ ಪೊಲೀಸರು ಡ್ರೆಸ್ ಬ್ಲೂ ಕಲರ್ ಸಾಲಿ ಚೊಕ್ಕ ಡ್ರೆಸ್ ಆಗ್ಯಾವ ಪೊಲೀಸರದು. ನಿಮ್ಗೆ ಎದುರು ಕಾಣತ್ತಲ್ಲ, ಅದೇ ಶ್ರೀನಗರ್ ಲಾಲ್ ಚೌಕ್ ಅಂತೇಳಿ. ಈ ಲಾಲ್ ಚೌಕ್ ಹೆಂಗಪ್ಪ ಅಂದ್ರೆ ಒಂದು ಟೈಮ್ದಾಗ ಪಾಕಿಸ್ತಾನ ಜೆಂಡ ಹಾರಿಸ್ತೀರಿ ಇಲ್ಲಿ. ಈಗ ಭಾರತ್ ಜೆಂಡ ಹಾರಿಸ್ಬಿಟ್ಟು ಮತ್ತೊಂದು ಮಾತು ನೋಡಪ್ಲೇ ಇಲ್ಲಿ. ಸೊ ಸರ್ ಏ ಫೋಟೋ ಫೋಟೋ ಎಲ್ಲ ಆಯ್ತಂತ.